ಹಾಯ್, ನಮಸ್ಕಾರ ಗೆಳೆಯರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಹನುಮ ಜಯಂತಿಯ ಬಗ್ಗೆ ನೋಡೋಣ. ಹನುಮ ಜಯಂತಿಯ ಹಿಂದೆ ಇರುವ ದಂತಕಥೆಗಳ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಹಾಗೂ ಹನುಮ ಜಯಂತಿಯನ್ನು ಯಾಕೆ ಆಚರಿಸಬೇಕು ಅಂತ ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಹಾಗೂ ಹನುಮ ಜಯಂತಿಯನ್ನು ಯಾವಾಗ ಆಚರಿಸಬೇಕು ಮತ್ತು ಎರಡು ತಿಥಿಗಳಲ್ಲಿ ಏಕೆ ಆಚರಿಸಲಾಗುತ್ತದೆ ಅಂತ ಕೂಡ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಹನುಮಾನ್ ಜಯಂತಿಯು ಭಕ್ತಿ, ಶಕ್ತಿ ಮತ್ತು ಧೈರ್ಯದ ಪ್ರತಿರೂಪವಾದ ಭಗವಾನ್ ಹನುಮನ ಜನ್ಮವನ್ನು ಆಚರಿಸುವ ಮಹತ್ವದ ಹಿಂದೂ ಹಬ್ಬವಾಗಿದೆ. ಭಾರತದಾದ್ಯಂತ ಮತ್ತು ಪ್ರಪಂಚದ ಅನೇಕ ಭಾಗಗಳಲ್ಲಿ ಬಹಳ ಉತ್ಸಾಹದಿಂದ ಆಚರಿಸಲಾಗುವ ಹನುಮಾನ್ ಜಯಂತಿಯು ಭಕ್ತರು ಶಕ್ತಿ ಮತ್ತು ರಕ್ಷಣೆಗಾಗಿ ಆಶೀರ್ವಾದ ಪಡೆಯಲು ಪ್ರೇರೇಪಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಈ ಹಬ್ಬಕ್ಕೆ ಒಂದು ವಿಶಿಷ್ಟ ಅಂಶವನ್ನು ತರುತ್ತದೆ, ಏಕೆಂದರೆ ಹನುಮಾನ್ ಜಯಂತಿಯನ್ನು ಎರಡು ಬಾರಿ ಆಚರಿಸಲಾಗುತ್ತದೆ. ಇದು ಸಾಂಸ್ಕೃತಿಕ ಮತ್ತು ಖಗೋಳ ಕಾರಣಗಳಲ್ಲಿ ಬೇರೂರಿದೆ. ಹನುಮಾನ್ ಜಯಂತಿ ಎರಡು ಸಾವಿರದ ಇಪ್ಪತ್ತೈದರ ವಿವರಗಳು, ಅದರ ದಿನಾಂಕಗಳು, ಮಹತ್ವ, ಆಚರಣೆಗಳು ಮತ್ತು ಅದನ್ನು ಮನೆಯಲ್ಲಿ ಹೇಗೆ ಆಚರಿಸುವುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇವಾಗ ಹನುಮಂತನ ಜನ್ಮ ಕಥೆಯ ಬಗ್ಗೆ ನೋಡೋಣ ಬನ್ನಿ. ಹನುಮನ ಜನನದ ಕಥೆಯು ಹಿಂದೂ ಪುರಾಣಗಳಲ್ಲಿ ಆಳವಾಗಿ ಬೇರೂರಿದೆ ಮತ್ತು ಇದನ್ನು ವಿವಿಧ ಪವಿತ್ರ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ ಅಥವಾ Ramayana ಮಹಾಕಾವ್ಯದಲ್ಲಿ ವಿವರವಾಗಿ ಕಾಣಬಹುದು. ನಮಗೆ ತಿಳಿದಿರುವಂತೆ ಬಲಶಾಲಿ ವಾನರ ದೇವರು ಹನುಮಂತನು ಮಾತಾ ಅಂಜನಾ ಮತ್ತು ವಾನರರ ಅಂದರೆ ಮಂಗಗಳ ರಾಜ ಕೇಸರಿಗೆ ಜನಿಸಿದನು. ದೈವಿಕ ಮಗುವನ್ನು ಅರಸುತ್ತಾ ಅಂಜನಾ ತೀವ್ರ ತಪಸ್ಸು ಮಾಡಿ ಶಿವನ ಗಮನ ಸೆಳೆದಳು. ಅವಳ ಭಕ್ತಿಗೆ ಮೆಚ್ಚಿದ ಶಿವನು ಅವಳಿಗೆ ಅಪ್ರತಿಮ ಶಕ್ತಿಯನ್ನು ಹೊಂದಿರುವ ಮತ್ತು ದೈವಿಕ ಉದ್ದೇಶವನ್ನು ಪೂರೈಸುವ ಮಗನನ್ನು ನೀಡುವ ಮಗನನ್ನು ಅನುಗ್ರಹಿಸಿದನು. ಹನುಮಂತನು ವಾನರರ ರಾಜ್ಯದಲ್ಲಿ ಹೇಗೆ ಜನಿಸಿದನು ಎಂಬುದರ ಹಿಂದೆ ಒಂದು ಕಥೆ ಇದೆ. ದಂತಕಥೆಯ ಪ್ರಕಾರ ಸುಂದರಿ ಅಪ್ಸರೆ, ಅವಳ ಹೆಸರು ಪುಂಜಿಕಸ್ಥಳ, ಇಂದ್ರಲೋಕದಲ್ಲಿ ವಾಸಿಸುತ್ತಿದ್ದಳು. ಅವಳು ಅಪಾರ ಪ್ರತಿಭಾನ್ವಿತಳಾಗಿದ್ದಳು ಮತ್ತು ಅವಳ ಸೌಂದರ್ಯದಿಂದ ಯಾರಾದರೂ ಮೋಡಿಗೊಳ್ಳಬಹುದಾಗಿತ್ತು. ಒಂದು ದಿನ ಋಷಿ ದುರ್ವಾಸ ಇಂದ್ರನನ್ನು ಭೇಟಿ ಮಾಡಿದನು ಮತ್ತು ಅವನು ಅವನೊಂದಿಗೆ ಬಹಳ ಗಂಭೀರವಾದ ಚರ್ಚೆಯಲ್ಲಿ ಮಾತನಾಡುತ್ತಿದ್ದನು. ಅದೇ ಸಮಯದಲ್ಲಿ ಪುಂಜಿಕಸ್ಥಳ ಇಂದ್ರ ಸಭೆಯ ಒಳಗೆ ಮತ್ತು ಹೊರಗೆ ಚಲಿಸುತ್ತಲೇ ಇದ್ದಳು ಮತ್ತು ಅವಳ ಅನಗತ್ಯ ಗೊಂದಲವು ಋಷಿ ದುರ್ವಾಸನನ್ನು ಕೆರಳಿಸಿತು. ಕೋಪಗೊಂಡ ಋಷಿ ದುರ್ವಾಸನು ಪುಂಜಿಕಸ್ಥಳನ್ನು ಭೂಮಿಯ ಮೇಲೆ ಕೋತಿಯಾಗಿ ಜನಿಸುವಂತೆ ಶಪಿಸಿದನು. ದುರ್ವಾಸನ ಶಾಪವನ್ನು ಕೇಳಿದ ನಂತರ ಪುಂಜಿಕಸ್ಥಳು ಅವಳನ್ನು ಶಾಪದಿಂದ ಬಿಡುವಂತೆ ಬೇಡಿಕೊಂಡನು. ಪುಂಜಿಕಸ್ಥಳು ಅಳುವುದನ್ನು ನೋಡಿ ಭಾವುಕನಾದ ಋಷಿ ದುರ್ವಾಸನು ತನ್ನ ಶಾಪವನ್ನು ಪರಿಷ್ಕರಿಸಿ ಭೂಮಿಯ ಮೇಲಿನ ವಾನರ ರಾಜನನ್ನು ಮದುವೆಯಾಗುವುದಾಗಿ ಹೇಳಿದನು. ಹೆಚ್ಚುವರಿಯಾಗಿ, ಅವಳು ಬಹಳ ಶಕ್ತಿಶಾಲಿ ಮಗನ ತಾಯಿಯಾಗುತ್ತಾಳೆ ಮತ್ತು ಅವನು Ramayana ದಲ್ಲಿ ರಾಮನಿಗೆ ಸಹಾಯ ಮಾಡುತ್ತಾನೆ ಎಂದು ಹೇಳಿದನು. ಕೆಲವು ವರ್ಷಗಳ ನಂತರ ಅಪ್ಸರಾ ಪುಂಜಿಕಸ್ಥಳು ಭೂಮಿಯ ಮೇಲೆ ವಾನರ ರಾಜನ ಮಗಳಾಗಿ ಜನಿಸಿದಳು ಮತ್ತು ಅಂಜನಾ ಎಂದು ಹೆಸರಿಸಲ್ಪಟ್ಟಳು. ಒಂದು ದಿನ ಒಬ್ಬ ಕುಲೀನ ಪುರುಷನು ದುಷ್ಟ ಸಿಂಹದೊಂದಿಗೆ ಭೀಕರ ಯುದ್ಧದಲ್ಲಿ ತೊಡಗಿದ್ದನ್ನು ಅವಳು ನೋಡಿದಳು. ಅವಳು ಅವನನ್ನು ಪ್ರೀತಿಸುತ್ತಿದ್ದಳು ಮತ್ತು ಅವನ ಹೆಸರು ಕೇಸರಿ, ವಾನರ ರಾಜ್ಯದ ಮಹಾನ್ ರಾಜ. ಅವಳು ರಾಜ ಕೇಸರಿಯನ್ನು ಮದುವೆಯಾದಳು ಮತ್ತು ದಂಪತಿಗಳು ಶಿವನನ್ನು ತಮ್ಮ ಮಗನಾಗಿ ಪಡೆಯುವಂತೆ ಬೇಡಿಕೊಂಡರು. ಶಿವನು ಅವರ ಪ್ರಾರ್ಥನೆಯನ್ನು ಈಡೇರಿಸಿದನು. ಅದೇ ಸಮಯದಲ್ಲಿ ರಾಜ ದಶರಥನು ಉತ್ತರಾಧಿಕಾರಿಗಳ ಆಶೆಯನ್ನು ಪೂರೈಸಲು ಯಜ್ಞವನ್ನು ಮಾಡಿದನು. ಆದರೆ ವಾಯುದೇವತೆ ದೈವಿಕ ಕಾಣಿಕೆಯ ಒಂದು ಭಾಗವನ್ನು ಪಡೆದನು. ಅದನ್ನು ಅವರು ಹನುಮಂತನಿಗೆ ಜನ್ಮ ನೀಡಿದ ರಾಣಿ ಅಂಜನಾ ಅವರೊಂದಿಗೆ ಹಂಚಿಕೊಂಡರು. ಹನುಮನ ಜನನವು ಗಮನಾರ್ಹ ಸಾಧನೆಗಳಿಂದ ಗುರುತಿಸಲ್ಪಟ್ಟಿದೆ. ಅಲ್ಲಿ ಅವನು ಸೂರ್ಯನನ್ನು ಮಾವಿನ ಹಣ್ಣು ಎಂದು ಭಾವಿಸಿ ಹಿಡಿಯಲು ಪ್ರಯತ್ನಿಸಿದನು. ಹನುಮನನ್ನು ಪವನಪುತ್ರ ಎಂದು ಕರೆಯುತ್ತಾರೆ, ಅಂದರೆ ವಾಯುದೇವರ ಮಗ. ಹನುಮನ ಜನನವು ಗಮನಾರ್ಹ ಸಾಧನೆಗಳಿಂದ ಗುರುತಿಸಲ್ಪಟ್ಟಿದೆ. ಅದರಲ್ಲಿ ಸೂರ್ಯನನ್ನು ಮಾವು ಎಂದು ನಂಬಿ ಹಿಡಿಯುವ ಪ್ರಯತ್ನವೂ ಸೇರಿದೆ. ಅವನನ್ನು ಪವನಪುತ್ರ ಎಂದು ಕರೆಯಲಾಗುತ್ತದೆ, ಅಂದರೆ ವಾಯುದೇವರ ಮಗ. Ramayana ದಲ್ಲಿ ವೇಗವಾಗಿ ಹಾರುವ, ಪರ್ವತಗಳನ್ನು ಹೊತ್ತೊಯ್ಯುವ ಮತ್ತು ಸಾಗರಗಳನ್ನು ದಾಟುವ ಅವನ ಸಾಮರ್ಥ್ಯವು ಅವನ ಪೋಷಕರಿಂದ ಬಂದಿದೆ. ಇದು ಅವನನ್ನು ಗಾಳಿಯ ಮಗ ಎಂದು ಕರೆಯಲಾಗುತ್ತದೆ.
ಇವಾಗ ಎರಡು ಸಾವಿರದ ಇಪ್ಪತ್ತೈದರ ಹನುಮಾನ್ ಜಯಂತಿಯ ದಿನಾಂಕ ಮತ್ತು ಸಮಯವನ್ನು ನೋಡೋಣ ಬನ್ನಿ. ಪ್ರಾದೇಶಿಕ ವ್ಯತ್ಯಾಸಗಳು ಮತ್ತು ಕ್ಯಾಲೆಂಡರ್ ವ್ಯಾಖ್ಯಾನಗಳಿಂದಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹನುಮಾನ್ ಜಯಂತಿಯನ್ನು ಎರಡು ಸಂದರ್ಭಗಳಲ್ಲಿ ಆಚರಿಸಲಾಗುತ್ತದೆ. ಮೊದಲನೆಯದಾಗಿ ಮೊದಲ ಹನುಮಾನ್ ಜಯಂತಿ ದಿನಾಂಕ ಹನ್ನೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಮೊದಲ ಹನುಮಾನ್ ಜಯಂತಿಯನ್ನು ಆಚರಿಸಲಾಗುತ್ತದೆ. ಆವತ್ತು ತಿಥಿ ಚೈತ್ರ ಪೂರ್ಣಿಮೆ ಇರುತ್ತದೆ. ಎರಡನೆಯ ಹನುಮಾನ್ ಜಯಂತಿಯನ್ನು ದಿನಾಂಕ ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರದಂದು ಎರಡನೆಯ ಹನುಮಾನ್ ಜಯಂತಿಯನ್ನು ಆಚರಿಸಲಾಗುತ್ತದೆ. ಅಂದು ತಿಥಿ ಮಾರ್ಗಶೀರ್ಷ ಅಮಾವಾಸ್ಯೆ ಇರುತ್ತದೆ.
ವಿವಿಧ ಪ್ರದೇಶಗಳು ವಿಭಿನ್ನ ಚಂದ್ರನ ಕ್ಯಾಲೆಂಡರ್ಗಳನ್ನು ಅನುಸರಿಸುವುದರಿಂದ ಈ ದ್ವಂದ್ವ ದಿನಾಂಕಗಳು ಉದ್ಭವಿಸುತ್ತವೆ. ಚೈತ್ರ ಪೂರ್ಣಿಮೆ ಹನುಮಾನ್ ಜಯಂತಿಯನ್ನು ಉತ್ತರ ಭಾರತದಲ್ಲಿ ವ್ಯಾಪಕವಾಗಿ ಆಚರಿಸಿದರೆ, ಮಾರ್ಗಶಿರ ಅಮಾವಾಸ್ಯೆ ಹನುಮಾನ್ ಜಯಂತಿಯನ್ನು ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದಂತಹ ರಾಜ್ಯಗಳಲ್ಲಿ ಹೆಚ್ಚು ಸಾಮಾನ್ಯವಾಗಿದೆ.
ಇವಾಗ ಎರಡು ಹನುಮಾನ್ ಜಯಂತಿಗಳನ್ನು ಏಕೆ ಆಚರಿಸಲಾಗುತ್ತದೆ ಅಂತ ನೋಡೋಣ ಬನ್ನಿ. ಹಿಂದೂ ಕ್ಯಾಲೆಂಡರ್ಗಳ ವ್ಯಾಖ್ಯಾನದಲ್ಲಿನ ಪ್ರಾದೇಶಿಕ ಮತ್ತು ಸಾಂಸ್ಕೃತಿಕ ವ್ಯತ್ಯಾಸಗಳಿಂದಾಗಿ ವರ್ಷಕ್ಕೆ ಎರಡು ಬಾರಿ ಹನುಮಾನ್ ಜಯಂತಿಯನ್ನು ಆಚರಿಸಲಾಗುತ್ತದೆ. ಮೊದಲನೆಯದಾಗಿ ಚೈತ್ರ ಪೂರ್ಣಿಮೆಯಂದು, ಅಂದರೆ ಇದನ್ನು ಉತ್ತರ ಭಾರತದಲ್ಲಿ ಆಚರಿಸಲಾಗುತ್ತದೆ. ಈ ದಿನಾಂಕವು ಹನುಮಂತನು ಚೈತ್ರ ಮಾಸದ ಹುಣ್ಣಿಮೆಯಂದು ಜನಿಸಿದನು ಎಂಬ ಸಾಂಪ್ರದಾಯಿಕ ನಂಬಿಕೆಗೆ ಹೊಂದಿಕೆಯಾಗಿರುತ್ತದೆ. ಎರಡನೆಯದಾಗಿ ಮಾರ್ಗಶಿರ ಅಮಾವಾಸ್ಯೆಯಂದು, ಅಂದರೆ ಇದನ್ನು ದಕ್ಷಿಣ ಭಾರತದಲ್ಲಿ ಆಚರಿಸಲಾಗುತ್ತದೆ. ಈ ದಿನಾಂಕವು ಹನುಮಂತನ ಅಭಿವ್ಯಕ್ತಿ ದಿನವನ್ನು ಸೂಚಿಸುತ್ತದೆ. ಇದನ್ನು ದಕ್ಷಿಣ ಭಾರತದ ಕೆಲವು ಭಾಗಗಳಲ್ಲಿ ಹನುಮಾನ್ ವಿಜಯಂ ಎಂದು ಆಚರಿಸಲಾಗುತ್ತದೆ. ಎರಡೂ ದಿನಾಂಕಗಳು ಭಗವಾನ್ ಹನುಮಂತನ ಜನನ ಮತ್ತು ಭಗವಾನ್ ರಾಮನ ಮೇಲಿನ ಅವನ ಅಚಲ ಭಕ್ತಿಯನ್ನು ಗೌರವಿಸುತ್ತವೆ. ಆದರೆ ಆಚರಣೆಗಳು ಮತ್ತು ಸಮಯಗಳು ಬದಲಾಗುತ್ತವೆ. ಇವಾಗ ಹನುಮಾನ್ ಜಯಂತಿಯ ಮಹತ್ವದ ಬಗ್ಗೆ ತಿಳಿಯೋಣ ಬನ್ನಿ. ಹನುಮ ಜಯಂತಿಯು ಹಿಂದೂಗಳಿಗೆ ಅತ್ಯಂತ ಮಹತ್ವದ್ದಾಗಿದೆ. ಹನುಮಂತನು ಭಕ್ತಿ, ನಿಸ್ವಾರ್ಥತೆ ಮತ್ತು ಶಕ್ತಿಯನ್ನು ಸಂಕೇತಿಸುತ್ತಾನೆ. ಅವನನ್ನು ರಾಮನ ಶ್ರೇಷ್ಠ ಭಕ್ತನೆಂದು ಪೂಜಿಸಲಾಗುತ್ತದೆ ಮತ್ತು Ramayana ದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾನೆ. ಧೈರ್ಯ, ದುಷ್ಟಶಕ್ತಿಗಳಿಂದ ರಕ್ಷಣೆ ಮತ್ತು ಪ್ರಯತ್ನಗಳಲ್ಲಿ ಯಶಸ್ಸಿಗಾಗಿ ಭಕ್ತರು ಹನುಮ ಜಯಂತಿಯನ್ನು ಆಚರಿಸುತ್ತಾರೆ. ಇವಾಗ ಎರಡು ಸಾವಿರದ ಇಪ್ಪತ್ತೈದರ ಹನುಮ ಜಯಂತಿಗಾಗಿ ಪೂಜಾ ಮುಹೂರ್ತದ ಬಗ್ಗೆ ನೋಡೋಣ ಬನ್ನಿ. ಯಾವುದೇ ಹಿಂದೂ ಹಬ್ಬಕ್ಕೆ ಸಕಾಲಿಕ ಆಚರಣೆಗಳು ನಿರ್ಣಾಯಕ ಮತ್ತು ಹನುಮಾನ್ ಜಯಂತಿಯು ಇದಕ್ಕೆ ಹೊರತಾಗಿಲ್ಲ. ನಿರ್ದಿಷ್ಟ ಪೂಜಾ ಮುಹೂರ್ತದ ಸಮಯದಲ್ಲಿ ಹಬ್ಬವನ್ನು ಆಚರಿಸುವುದರಿಂದ ಆಧ್ಯಾತ್ಮಿಕ ಪ್ರಯೋಜನಗಳು ಹೆಚ್ಚಾಗುತ್ತವೆ. ಚೈತ್ರ ಪೂರ್ಣಿಮಾ ಪೂಜಾ ಮುಹೂರ್ತ ಏಪ್ರಿಲ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಮೂರು ಇಪ್ಪತ್ತೊಂದರಿಂದ ಬೆಳಿಗ್ಗೆ ಐದು ಐವತ್ತೊಂದರವರೆಗೆ. ಮಾರ್ಗಶಿರ ಅಮಾವಾಸ್ಯೆ ಪೂಜಾ ಮುಹೂರ್ತ ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಆರು ಮೂವತ್ತರಿಂದ ಬೆಳಿಗ್ಗೆ ಏಳು ನಲವತ್ತೈದರವರೆಗೆ. ಈ ಸಮಯದಲ್ಲಿ ಭಕ್ತರು ಹನುಮಂತನಿಗೆ ಧಾರ್ಮಿಕ ವಿಧಿಗಳನ್ನು ಮಾಡುತ್ತಾರೆ, ಮಂತ್ರಗಳನ್ನು ಪಠಿಸುತ್ತಾರೆ ಮತ್ತು ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ. ಇವಾಗ ಎರಡು ಸಾವಿರದ ಇಪ್ಪತ್ತೈದರ ಹನುಮ ಜಯಂತಿಯನ್ನು ಹೇಗೆ ಆಚರಿಸಲಾಗುವುದು ಅಂತ ನೋಡೋಣ ಬನ್ನಿ. ಹನುಮ ಜಯಂತಿಯನ್ನು ಆಚರಿಸುವುದು ಭಕ್ತಿ, ಆಚರಣೆಗಳು ಮತ್ತು ಪ್ರಾರ್ಥನೆಗಳನ್ನು ಒಳಗೊಂಡಿರುತ್ತದೆ. ನೀವು ಹನುಮನನ್ನು ಹೇಗೆ ಗೌರವಿಸಬಹುದು ಎಂಬುವುದು ಇಲ್ಲಿದೆ. ಮೊದಲನೆಯದಾಗಿ ಬೆಳಗಿನ ಸ್ನಾನ. ಸ್ನಾನದೊಂದಿಗೆ ದಿನವನ್ನು ಪ್ರಾರಂಭಿಸಿ ಮತ್ತು ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ. ಇದು ದೈಹಿಕ ಮತ್ತು ಆಧ್ಯಾತ್ಮಿಕ ಶುದ್ಧತೆಯನ್ನು ಸಂಕೇತಿಸುತ್ತದೆ.
ಎರಡನೆಯದಾಗಿ ಹನುಮಾನ್ ಚಾಲೀಸಾ ಪಠಣ. ಹನುಮಂತನ ಆಶೀರ್ವಾದ ಪಡೆಯಲು ಹನುಮಾನ್ ಚಾಲೀಸಾ ಪಠಿಸಿ. ಇದನ್ನು ಹನ್ನೊಂದು ಅಥವಾ ಒಂದೂರ ಎಂಟು ಬಾರಿ ಪಠಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಮೂರನೆಯದಾಗಿ ಹನುಮಾನ್ ದೇವಾಲಯಗಳಿಗೆ ಭೇಟಿ ನೀಡಿ. ಹನುಮಾನ್ ದೇವಾಲಯದಲ್ಲಿ ಕೆಂಪು ಸಿಂಧೂರ, ಹೂಮಾಲೆ ಮತ್ತು ಲಡ್ಡುಗಳಂತಹ ಸಿಹಿ ತಿನಿಸುಗಳನ್ನು ಅರ್ಪಿಸಿ ಗೌರವ ಸಲ್ಲಿಸಿ. ನಾಲ್ಕನೆಯದಾಗಿ ಉಪವಾಸ. ಈ ದಿನದಂದು ಅನೇಕ ಭಕ್ತರು ಉಪವಾಸವನ್ನು ಆಚರಿಸುತ್ತಾರೆ. ಧಾನ್ಯಗಳನ್ನು ತ್ಯಜಿಸಿ ಹಣ್ಣುಗಳನ್ನು ಹಾಗೂ ಹಾಲು ಮತ್ತು ಬೀಜಗಳನ್ನು ಸೇವಿಸುತ್ತಾರೆ. ಐದನೆಯದಾಗಿ Ramayana ಪಠಣ. Ramayana ದ ಸುಂದರ ಕಾಂಡದ ಭಾಗವನ್ನು ಓದುವುದರಿಂದ ಅಪಾರ ಆಧ್ಯಾತ್ಮಿಕ ಪ್ರಯೋಜನಗಳು ಮತ್ತು ಆಶೀರ್ವಾದಗಳು ದೊರೆಯುತ್ತವೆ. ಆರನೆಯದಾಗಿ ದೀಪಗಳನ್ನು ಬೆಳಗಿಸುವುದು. ದೈವಿಕ ವಾತಾವರಣವನ್ನು ಸೃಷ್ಟಿಸಲು ಹನುಮಾನ್ ವಿಗ್ರಹಗಳು ಅಥವಾ ಚಿತ್ರಗಳ ಮುಂದೆ ಎಣ್ಣೆ ದೀಪಗಳು ಮತ್ತು ಧೂಪದ್ರವ್ಯಗಳ ಕಡ್ಡಿಗಳನ್ನು ಬೆಳಗಿಸಿ. ಏಳನೆಯದಾಗಿ ದಾನ ಮತ್ತು ಸೇವೆ. ಮಾನವೀಯತೆಯ ಸೇವೆಯು ಭಗವಾನ್ ಹನುಮಂತನ ಮೌಲ್ಯಗಳಿಗೆ ಹೊಂದಿಕೆಯಾಗುವುದರಿಂದ ಅಗತ್ಯವಿರುವವರಿಗೆ ಆಹಾರ, ಬಟ್ಟೆ ಅಥವಾ ಹಣವನ್ನು ದಾನ ಮಾಡಿ. ಇವಾಗ ಹನುಮಾನ್ ಜಯಂತಿಗೆ ಕೆಲವು ಮಂತ್ರಗಳನ್ನು ಕೊಡಲಾಗಿದೆ ನೋಡಿ. ಹನುಮಾನ್ ಜಯಂತಿಯಂದು ಮಂತ್ರಗಳನ್ನು ಪಠಿಸುವುದರಿಂದ ಭಕ್ತಿ ಹೆಚ್ಚಾಗುತ್ತದೆ ಮತ್ತು ಹನುಮಂತನ ಆಶೀರ್ವಾದವನ್ನು ಪಡೆಯುತ್ತೇವೆ. ಕೆಲವು ಜನಪ್ರಿಯ ಮಂತ್ರಗಳು ಇಲ್ಲಿವೆ ನೋಡಿ. ಮೊದಲನೆಯದಾಗಿ ಹನುಮಾನ್ ಗಾಯತ್ರಿ ಮಂತ್ರ, ಎರಡನೆಯದಾಗಿ ಹನುಮಾನ್ ಮೂಲ ಮಂತ್ರ, ಮೂರನೆಯದಾಗಿ ಹನುಮಾನ್ ಚಾಲೀಸ. ಈ ಮಂತ್ರಗಳನ್ನು ಪಠಿಸಿ. ಎರಡು ಸಾವಿರದ ಇಪ್ಪತ್ತೈದರ ಹನುಮಾನ್ ಜಯಂತಿಯು ಭಕ್ತರನ್ನು ಹನುಮನ ದೈವಿಕ ಗುಣಗಳಿಗೆ ಹತ್ತಿರ ತರುವ ವಿಶೇಷ ಸಂದರ್ಭವಾಗಿದೆ. ಚೈತ್ರ ಪೂರ್ಣಿಮೆ ಅಥವಾ ಮಾರ್ಗಶಿರ ಅಮಾವಾಸ್ಯೆ ಎಂದು ಆಚರಿಸಿದರೂ ಹಬ್ಬದ ಆಚರಣೆಗಳು ಮತ್ತು ಮಹತ್ವವು ಸ್ಫೂರ್ತಿದಾಯಕವಾಗಿರುತ್ತದೆ. ಏಪ್ರಿಲ್ ಹನ್ನೆರಡು ಮತ್ತು ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮ ಕ್ಯಾಲೆಂಡರ್ ಅನ್ನು ಗುರುತಿಸಿ ಮತ್ತು ಭಕ್ತಿ, ಶಕ್ತಿ ಮತ್ತು ಸಕಾರಾತ್ಮಕತೆಯಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಲು ಸಿದ್ಧರಾಗಿ. ಹನುಮಂತನ ಆಶೀರ್ವಾದ ಯಾವಾಗಲೂ ನಿಮ್ಮೊಂದಿಗೆ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ. ಹಾಗೂ ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.